ನೀವು ಕೂಡ PhonePe, Google Pay, Paytm ಇನ್ನು ಹಲವಾರು U P I payment application use ಮಾಡ್ತಾ ಇರ್ತೀರಾ. ಈ ಒಂದು ಅಪ್ಲಿಕೇಶನ್ ಇಂದ ನೀವು ಬೇರೆಯವ್ರಿಗೆ ದುಡ್ಡನ್ನು ಸೆಂಡ್ ಮಾಡಬೇಕಾದ್ರೆ ಮಿಸ್ ಆಗಿ ನೀವು ಸೆಂಡ್ ಮಾಡಬೇಕಾಗಿರೋ ವ್ಯಕ್ತಿನ ಬಿಟ್ಟು ಬೇರೆಯವರಿಗೆ ದುಡ್ಡು ಸೆಂಡ್ ಆದ್ರೆ ನೀವು ಏನ್ ಮಾಡ್ತೀರಾ? ಆಗ ನೀವು ಏನು ಮಾಡೋಕ್ಕಾಗೋದಿಲ್ಲ, ನನ್ನ ದುಡ್ಡು ಹಾಳಾಗೋಯ್ತು ಅಂತ ನೀವು ಬೇಜಾರಾಗಿ ಇರ್ತೀರಾ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನೀವು ಮಿಸ್ ಆಗಿ ಬೇರೆಯವರಿಗೆ ಹಾಕಿದ ದುಡ್ಡನ್ನು ಒಂದರಿಂದ ಎರಡು ದಿನ ಇಲ್ಲ ಮೂರು ದಿನದ ಒಳಗಡೆ ನೀವು ಎಷ್ಟು ಅಮೌಂಟು ಹಾಕಿರ್ತೀರೋ ಅಷ್ಟು ಅಮೌಂಟು ರಿಟರ್ನ್ ಬರೋ ರೀತಿ ನಾವು ಹೇಗೆ ಮಾಡ್ಕೊಳ್ಳೋದು ಅನ್ನೋ ಟ್ರಿಕ್ಸನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ Tech bro. ಹೌದು, ನಾನು ಹೇಳ್ಕೊಡುವಂಥ ಈ ಒಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಿದರೆ ಸಾಕು, ನೀವು ಮಿಸ್ ಆಗಿ ಬೇರೆಯವರಿಗೆ ಹಾಕಿದ ಹಣವನ್ನು ಆರಾಮಾಗಿ ಒಂದರಿಂದ ಮೂರು ದಿನದ ಒಳಗಡೆ ನಿಮ್ಮ ಅಕೌಂಟಿಗೆ ಮತ್ತೆ ರಿಟರ್ನ್ ಬರೋ ರೀತಿ ನೀವು ಮಾಡ್ಕೊಳ್ಬೋದು. ಅದು ಹೇಗೆ ಮಾಡೋದು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತಲೂ ಮುಂಚೆ ಎಷ್ಟೊಂದು ಜನ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಆದರೆ ಯಾರೂ ಕೂಡ ಲೈಕ್ ಕೊಡ್ತಾ ಇಲ್ಲ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ನಿಮ್ಮ ಪೇಮೆಂಟ್ನ ನೀವು ರಿಟರ್ನ್ ತಗೊಳ್ಬೇಕು ಅಂತಂದರೆ ಸಿಂಪಲ್ ಆಗಿ ನಿಮ್ಮ ನಿಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಬೇರೆ ಬ್ರೌಸರ್ಗಳು ಇವೆ, ಬೆಸ್ಟು ಅಂದರೆ ಕ್ರೋಮ್ ಬ್ರೌಸರು. ಸಿಂಪಲ್ ಆಗಿ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ನಾನೀಗ ಓಪನ್ ಮಾಡಿಕೊಳ್ತಾ ಇದ್ದೀನಿ. ಕ್ರೋಮ್ ಬ್ರೌಸರ್ನ ಸರ್ಚ್ ಬಾರ್ನಲ್ಲಿ ಬಂದು ನೀವು ನಾನು ಹೇಳುವಂಥ ವರ್ಡ್ಸ್ಗಳನ್ನ ಟೈಪ್ ಮಾಡಿ. ಎನ್ ಪಿ ಸಿ ಐ ನೋಡಿ, ಎನ್ ಪಿ ಸಿ ಐ ಅಂತ ನೀವು ಸಿಂಪಲ್ ಆಗಿ ಸರ್ಚ್ ಅನ್ನೋದನ್ನ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಒಂದು ವೆಬ್ಸೈಟ್ ಬರುತ್ತೆ, National Payments Corporation of India ಅಂತ ಒಂದು ವೆಬ್ಸೈಟ್ ಬರುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ನೋಡಿ, ಈ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಿಕೊಳ್ಳಿ. ನೋಡಿ, ಈಗ ನಾನು ಸಿಂಪಲ್ ಆಗಿ ಓಪನ್ ಅನ್ನೋದನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಈ ಪೇಜು ಓಪನ್ ಆಗಿದೆ. ಇದರಲ್ಲಿ ನಾವು ಏನಪ್ಪ ಮಾಡಬೇಕು ಅಂತಂದರೆ, ಹಾಗೆ ನೀವು ಕೆಳಗಡೆ ಸ್ಕ್ರೋಲ್ ಅನ್ನೋದನ್ನ ಮಾಡ್ಕೊಳ್ತಾ ಬರಬೇಕು. ನೋಡಿ, ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಇಲ್ಲಿ ಒಂದು ನಿಮಗೆ ಬೇಜಾನ್ ಆಪ್ಷನ್ ಬರುತ್ತವೆ. ಇದರಲ್ಲಿ ನೀವು ಯಾವುದಪ್ಪ ಸೆಲೆಕ್ಟ್ ಮಾಡಬೇಕು ಅಂದರೆ, ಕನ್ಸ್ಯೂಮರ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಇದರ ಮೇಲೆ ನೀವು ಟ್ಯಾಪ್ ಅನ್ನೋದನ್ನ ಮಾಡಿ. ನೋಡಿ, ಇದ್ರ ಮೇಲೆ ಒತ್ತಿ. ನೋಡಿ, ಒತ್ತಿದ ತಕ್ಷಣ ನಿಮಗೆ ಇಲ್ಲೂ ಕೂಡ ನಿಮಗೆ ಹಲವಾರು ಆಪ್ಷನ್ಗಳು ಬರ್ತವೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ಎಷ್ಟೊಂದು ಆಪ್ಷನ್ ಬರ್ತವೆ. ನಾವು ಯು ಪಿ ಐ ಕಂಪ್ಲೇಂಟ್ನ ಮಾಡಬೇಕಾಗಿರೋದ್ರಿಂದ ಇಲ್ಲೇ ನಿಮಗೆ ಕಾಣಿಸ್ತಾ ಇದೆಯಾ, ಯು ಪಿ ಐ ಕಂಪ್ಲೇಂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಸಿಂಪಲ್ಲಾಗಿ ಏನಪ್ಪ ಮಾಡಬೇಕು ಅಂತಂದರೆ ಈ ಯು ಪಿ ಐ ಕಂಪ್ಲೇಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ವೆಯ್ಟ್ ಮಾಡಿ, ಈ ಪೇಜು ಲೋಡ್ ಆಗುತ್ತೆ. ನೋಡಿ, ಈಗ ಈ ಪೇಜು ಲೋಡ್ ಆಗಿದೆ. ಲೋಡ್ ಆದ ನಂತರ ಹಾಗೆ ನಾವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಕಂಪ್ಲೇಂಟು ಯಾವ ರೀತಿ ನಮ್ಮದು ಕಂಪ್ಲೇಂಟು ಅಂತ ಇಲ್ಲಿ ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೋಬೇಕು. ನಮ್ಮದು ಟ್ರಾನ್ಸಾಕ್ಷನ್ನು ಅಂದರೆ ನಮ್ಮ PhonePeಯಿಂದ ಮಿಸ್ಸಾಗಿ ಬೇರೆಯವ್ರಿಗೆ ಸೆಂಡ್ ಮಾಡಿದೀವಲ್ವಾ, ಇದು ಟ್ರಾನ್ಸಾಕ್ಷನಲ್ಲಿ ಬರುತ್ತೆ. ಅದರಿಂದ ನೀವು ಟ್ರಾನ್ಸಾಕ್ಷನ್ ಮೇಲೆ ನೀವು ಸಿಂಪಲ್ಲಾಗಿ ಕ್ಲಿಕ್ಕನ್ನು ಮಾಡಿ, ಅಂದರೆ ಟ್ರಾನ್ಸಾಕ್ಷನ್ನ ಓಪನ್ ಮಾಡಿಕೊಳ್ಳಿ.
ನೋಡಿ, ಓಪನ್ ಮಾಡಿಕೊಂಡ ನಂತರ ಇಲ್ಲಿ ನಿಮಗೆ ಹಲವಾರು ಕ್ವಶನನ್ನು ಕೇಳುತ್ತೆ. ಈ ಎಲ್ಲ ಕ್ವಶನ್ಗಳಿಗೂ ನೀವು ಸಿಂಪಲ್ಲಾಗಿ ಆನ್ಸರ್ ಅನ್ನೋದನ್ನ ಮಾಡ್ಕೊಂಡು ಬನ್ನಿ. ನೋಡಿ, ಇಲ್ಲಿ ಮೊದಲನೇ ಕ್ವಶನ್ ಏನಪ್ಪ ಅಂತಂದರೆ ನೇಚರ್ ಆಫ್ ಟ್ರಾನ್ಸಾಕ್ಷನ್ ಅಂತ ಕಾಣಿಸ್ತಾ ಇದೆಯಾ, ಇದರ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪ್ ಮಾಡ್ಕೊಂಡ ನಂತರ ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ಇದು ಆಪ್ಷನ್ ಏನಪ್ಪ ಅಂತಂದರೆ ನೀವು ನಿಮ್ಮ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಟ್ರಾನ್ಸಾಕ್ಷನ್ ಆಗಿದರೆ ಪರ್ಸನ್ ಟು ಪರ್ಸನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಬೇಕು. ಅಥವಾ ನೀವು ಬೇರೆ ಯಾವುದೋ ಬಿಸ್ನೆಸ್ಸು ವ್ಯವಹಾರಕ್ಕಾಗಿ, ಅಂದರೆ ಮರ್ಚೆಂಟ್ ಇರ್ತಾರಲ್ಲ ಬಿಸ್ನೆಸ್ ಮಾಡೋರು, ಅವ್ರಿಗೇನಾದರೂ ನೀವು ಸೆಂಡ್ ಮಾಡಿದರೆ, ಇವಾಗ ಯಾವುದೋ ಒಂದು ಅಂಗಡಿಗೆ ಹೋಗ್ತೀರಾ, ಅಲ್ಲಿ ಕ್ಯೂ ಆರ್ ಕೋಡ್ ಇರುತ್ತಲ್ಲ, ಅವನು ಮರ್ಚೆಂಟು ಅಂದರೆ ಬಿಸ್ನೆಸ್ ಮ್ಯಾನ್ ಅವನು, ಅವ್ರಿಗೇನು ನೀವು ಪೇ ಮಾಡಿದರೆ ಪರ್ಸನ್ ಟು ಮರ್ಚೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲೂ ಮರ್ಚೆಂಟ್ಗೆ ಯಾರು ಮಿಸ್ ಆಗಿ ಪೇ ಮಾಡಲ್ಲ, ಪರ್ಸನ್ ಟು ಪರ್ಸನ್ನೇ ಪೇ ಮಾಡೋದು. ಅದರಿಂದ ನಾನು ಎಕ್ಸಾಂಪಲ್ಗೆ ಪರ್ಸನ್ ಟು ಪರ್ಸನ್ ಅಂತ ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡು ನಂತರ ಎರಡನೇ ಕ್ವಶನ್ ಏನಪ್ಪ ಅಂದರೆ ಇಶ್ಯೂ, ಅಂದರೆ ನಿಮ್ಮ ಇಶ್ಯೂ ಯಾವ ರೀತಿ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಬೇಕು. ನೋಡಿ, ಇಲ್ಲಿ ಎಷ್ಟೊಂದು ಆಪ್ಷನ್ ಬರುತ್ತವೆ, ನೀವು ಓದ್ಕೊಳ್ಳಿ. ನಾನಿಲ್ಲಿ ಏನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ನಾನಿಲ್ಲಿ incorrectly transferred fund to another account, ಅಂದರೆ ನಾನು ಮಿಸ್ ಆಗಿ ಬೇರೆಯವ್ರಿಗೆ ಸೆಂಡ್ ಮಾಡಿಬಿಟ್ಟಿದ್ದೀನಿ ಅಂತ ಅದನ್ನು ಎಕ್ಸಾಂಪಲ್ ತೋರಿಸ್ಕೊಳ್ಳೋಕ್ಕೋಸ್ಕರ ನಿಮಗೆ ಸೆಂಡ್ ಅನ್ನೋದನ್ನ ಮಾಡ್ತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ನಿಮಗೆ ಬೇರೆ ಏನು ಇಶ್ಯೂಸ್ ಇದ್ದರೂ ಕೂಡ ಇಲ್ಲಿ ನೀವು ಸೆಲೆಕ್ಟನ್ನು ಮಾಡಿ, ಎಕ್ಸಾಂಪಲ್ಗೆ ಟ್ರಾನ್ಸಾಕ್ಷನ್ ಪೆಂಡಿಂಗಲ್ಲಿದ್ದರೆ ಅದನ್ನು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ನಾನಿಲ್ಲಿ incorrectly transfer to another account ಅಂತ ಇಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಇಲ್ಲಿಗೆ ಕೆಳಗಡೆ ಹಾಗೆ ನೋಡ್ಕೊಂಬಂದ್ರೆ ಇಲ್ಲಿ ಕಮೆಂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆ. ನೀವು ನಿಮ್ಮ ಕಂಪ್ಲೇಂಟ್ನ ಬಗ್ಗೆ ಇಲ್ಲಿ ಕಮೆಂಟನ್ನು ಮಾಡ್ಬೋದು. ಅಂದರೆ ನೀವೇನಾದ್ರು ಟೈಪ್ ಮಾಡಿ ಅವ್ರಿಗೆ ವಿಷಯನ ತಿಳಿಸ್ಬೋದು. ನಾನೇನು ಈಗ ಟೈಪ್ ಮಾಡಲ್ಲ. ಅದಾದ ನಂತರ ನೀವು ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಇನ್ನೊಂದು ಟ್ರಾನ್ಸಾಕ್ಷನ್ I D ಅಂತ ಒಂದು ಆಪ್ಷನ್ ಬರುತ್ತೆ. ಈ ಟ್ರಾನ್ಸಾಕ್ಷನ್ I D ನಿಮಗೆ ಎಲ್ಲಿ ಸಿಗುತ್ತದೆ ಅಂತ ಅಂದರೆ ನಿಮ್ಮ PhonePeನ ಓಪನ್ ಮಾಡಿಕೊಳ್ಳಿ. PhonePeನ ಓಪನ್ ಮಾಡಿಕೊಂಡು ಹಿಸ್ಟ್ರಿಯನ್ನು ಓಪನ್ ಮಾಡಿಕೊಳ್ಳಿ. ಅಂದರೆ ರೈಟ್ ಸೈಡ್ ಕಾರ್ನಲ್ಲಿ ಹಿಸ್ಟ್ರಿ ಇರುತ್ತಲ್ಲ, ಹಿಸ್ಟ್ರಿ ಮೇಲೆ ನೀವು ಓಪನ್ ಮಾಡಿಕೊಳ್ಳಿ. ಹಿಸ್ಟ್ರಿ ಓಪನ್ ಮಾಡಿಕೊಂಡು ನೀವು ಮಿಸ್ಸಾಗಿ ಬೇರೆ ವ್ಯಕ್ತಿಗೆ ಸೆಂಡ್ ಮಾಡಿರ್ತೀರಲ್ಲ, ಆ ವ್ಯಕ್ತಿಯ ಅಕೌಂಟ ಮೇಲೆ ನೀವು ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಅಲ್ಲೇ ಬರುತ್ತಿರುತ್ತೆ ಟ್ರಾನ್ಸಾಕ್ಷನ್ I D ಅಂತ, ಅಲ್ಲೇ ಒಂದು I D ಬಂದಿರುತ್ತೆ. ಆ ಐ ಡಿನ ತೊಗೊಂಡು ಬಂದು ನೀವು ಇಲ್ಲಿ ಹಾಕಿ. ನಾನು ಎಕ್ಸಾಂಪಲ್ಗೆ ಏನೋ ಒಂದು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ I D ಬರುತ್ತೆ. ಆ ಐ ಡಿನ ತೊಗೊಂಬಂದು ಇಲ್ಲಿ ಹಾಕಿ. ಇದು ಹಾಕಿದ ನಂತರ ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ನೆಕ್ಸ್ಟ್ ಆಪ್ಷನ್ ಏನು ಕೇಳುತ್ತಪ್ಪ ಅಂತಂದರೆ ಸೆಲೆಕ್ಟ್ ಬ್ಯಾಂಕ್ ನೇಮ್ ಅಂತ ಕೇಳುತ್ತೆ. ಅಂದರೆ ನಿಮ್ಮ ಬ್ಯಾಂಕ್ ಯಾವುದು, ಯಾವ ಬ್ಯಾಂಕಿಂದ ಬೇರೆ ವ್ಯಕ್ತಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಇಲ್ಲಿ ಕ್ವಶನ್ ಕೇಳ್ತಿದೆ. ಅಂದರೆ ನಿಮ್ಮ ಬ್ಯಾಂಕ್ ಯಾವುದು ಅಂತ ನೀವು ಇಲ್ಲಿ ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ಗೆ ಸುಮ್ಮನೆ ಕೆನರಾ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಅದರ ಕೆಳಗಡೆ ನೋಡೋದಾದರೆ ನಿಮಗೆ ರುಪೀಸು ಅಂದರೆ ಎಷ್ಟು ರೂಪಾಯಿ ಅವ್ರಿಗೆ ಸೆಂಡ್ ಮಾಡಿದ್ದೀರಾ ಅಂತ ಇಲ್ಲಿ ಕೇಳ್ತಾ ಇದ್ದೀನಿ. ಎಕ್ಸಾಂಪಲ್ಗೆ ನೂರು ರೂಪಾಯಿ ನೂರು ರೂಪಾಯಿ ಹಾಕ್ತಾ ಇದ್ದೀನಿ ಎಕ್ಸಾಂಪಲ್ಗೆ. ನೋಡಿ, ನೂರು ರೂಪಾಯಿ ಹಾಕಿದ್ದೀನಿ. ಪೈಸಾ ಬೇಕಾದ್ರೂ ಹಾಕೋಬೋದು, ನಾನು ಪೈಸಾ ಹಾಕಿಲ್ಲ. ಇದಾದ ನಂತರ ಇಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡಿ ಟ್ರಾನ್ಸಾಕ್ಷನ್ ಮಾಡಿದ ಡೇಟನ್ನು ಹಾಕಬೇಕು. ಅಂದರೆ ನೀವು ಯಾವ ಒಬ್ಬ ವ್ಯಕ್ತಿಗೆ ಅಮೌಂಟನ್ನು ಮಿಸ್ಸಾಗಿ ಸೆಂಡ್ ಮಾಡಿದ್ದೀರಲ್ಲ, ಯಾವ ದಿನದಂದು ನೀವು ಸೆಂಡ್ ಮಾಡಿದ್ದೀರಾ ಅಂತ ಇಲ್ಲಿ ಹಾಕಬೇಕು. ನಾನು ಎಕ್ಸಾಂಪಲ್ಗೆ ಇವತ್ತಿನ ಡೇಟೆ ಹಾಕ್ಕೊಳ್ತೀನಿ. ಇದಾದ ನಂತರ ಕೆಳಗಡೆ ನೀವು ನಿಮ್ಮ ಒಂದು ಮೇಲ್ ಐ ಡಿಯನ್ನು ಹಾಕೊಳ್ಳಿ.
ನಿಮ್ಮ ವರ್ಕಿಂಗಲ್ಲಿರುವಂಥ ಮೇಲ್ ಐ ಡಿಯನ್ನು ನೀವು ಹಾಕ್ಕೊಳ್ಳಿ. ಇಷ್ಟೆಲ್ಲ ಹಾಕ್ಕೊಂಡು ನೀವು ಫೈನಲ್ ಆಗಿ ಸಬ್ಮಿಟ್ ಅನ್ನೋದನ್ನ ಕೊಡಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಜಿಮೇಲ್ ಐ ಡಿಗೆ ಮೆಸೇಜು ಕೂಡ ಬರುತ್ತೆ. ವರ್ಕಿಂಗಲ್ಲಿರೋ ಮೇಲ್ ಐ ಡಿನ ಕೊಟ್ಟು ನೀವು ಸಬ್ಮಿಟನ್ನು ಮಾಡಿದರೆ ಕಂಪ್ಲೇಂಟ್ ಅನ್ನೋದು ಎನ್ ಪಿ ಸಿ ಐಗೆ ರೈಸನ್ ಆಗುತ್ತೆ. ಈ ಒಂದು ಕಂಪ್ಲೇಂಟ್ ಮಾಡಬೇಕು ಅಂದರೆ ನೀವು ನೆನಪಲ್ಲಿ ಇಟ್ಕೊಬೇಕಾಗಿರೋ ಅಂಶ ಏನಪ್ಪ ಅಂತ ಅಂದರೆ, ನೀವು ಬೇರೆ ಒಬ್ಬ ಮಿಸ್ಸಾಗಿ ಕಳಿಸಿದಿರಲ್ಲ ಬೇರೆಯವ್ರಿಗೆ, ನೀವು ಕಳಿಸಿದ ದಿನದಿಂದ ಹಿಡಿದು ಮೂರು ದಿನದ ಒಳಗಡೆ ನೀವು ಈ ಒಂದು ಕಂಪ್ಲೇಂಟನ್ನು ರೈಸ್ ಮಾಡಿರಲೇಬೇಕು. ಮೂರು ದಿನ ಆದಮೇಲೆ ಏನಾದರೂ ನೀವು ಈ ಕಂಪ್ಲೇಂಟನ್ನು ಕೊಟ್ಟರೆ ಅದು ಪ್ರಯೋಜನಕ್ಕೆ ಬರೋಲ್ಲ, ನಿಮ್ಮ ಅಮೌಂಟು ಕೂಡ ರಿಟರ್ನ್ ಅನ್ನೋದು ಬರೋಲ್ಲ. ನೀವು ಬೇರೆ ಒಬ್ಬ ಕಳಿಸಿದ ದಿನದಿಂದ ಹಿಡಿದು ಮೂರು ದಿನದ ಒಳಗಡೆ ಈ ಒಂದು ಕಂಪ್ಲೇಂಟ್ನ ರೈಸ್ ಮಾಡಿದ್ರೆ ನೀವು ಏನಾದರೂ ಒಂದು ವಾರದ ಒಳಗಡೆ ನಿಮ್ಮ ಅಮೌಂಟು ಬರಬಹುದು, ಇಲ್ಲ ಒಂದು ಸ್ವಲ್ಪ ಟೈಮ್ ಆದರೂ ಇಡ್ಬೋದು. ಒಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟು ಬಂದೇ ಬರುತ್ತೆ. ನೀವು ಕಂಪ್ಲೇಂಟನ್ನು ಬೇಗನೆ ರೈಸ್ ಮಾಡಿ, ಆಗ ಮಾತ್ರ ನಿಮ್ಮ ಅಮೌಂಟು ನೈಂಟಿ ನೈನ್ ಪರ್ಸೆಂಟು ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನೋಡಿದಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಯಾವ ರೀತಿ ಅಮೌಂಟನ್ನು ರಿಟರ್ನ್ ಪಡ್ಕೊಳ್ಳೋದನ್ನ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ಬೇಕು ಅಂತಂದರೆ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.